जगज्जालपालं गजकण्ठमालं शरच्चन्द्रबालं महादैत्यकालं नभो नीलकायं दुरावारमायं सुपद्मासहायं भजेऽहं भजेऽहम्। सदाम्बोधिवासं गलत्पुष्पहासं जगत्सन्निवासं शतादित्यभासं सदाधीशयानं विमुक्तेर्निदानं हरारातिमानं स्वभक्तानुकूलं जगद्वृक्षमूलं निरस्तार्थशूलं भजे।
ಜ್ಞಾನದ ಅಂಧಕಾರವನ್ನ ದೂರ ಮಾಡುತ್ತಾ, ಸುಜ್ಞಾನದ ಜ್ಞಾನ ದೀಪಿಗೆಯನ್ನ ಮುಂದಿಡುತ್ತಾ, ಪ್ರತಿಯೊಬ್ಬರೊಳಗಿನ ಆತ್ಮವಿಶ್ವಾಸಕ್ಕೆ ಆತ್ಮಸ್ಥೈರ್ಯವಾಗುತ್ತಾ, ವ್ಯಕ್ತಿಗಳ ವ್ಯಕ್ತಿತ್ವಕ್ಕೆ ಅಡಿಪಾಯವಾಗುತ್ತಾ, ಸನಾತನ ಹಿಂದೂ ಧರ್ಮದ ಬೆಳಕಿನ ಪ್ರತೀಕ ದೀಪ ಪ್ರಜ್ವಲನೆಯ ಮೂಲಕ ಗಣ್ಯಮಾನ್ಯರು ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದಾರೆ. ವೇದಿಕೆಯಲ್ಲಿರುವ ಗಣ್ಯರು ಇದೀಗ ದೀಪ ಪ್ರಜ್ವಲನೆಯ ಒಂದು ಅತ್ಯದ್ಭುತ ಕ್ಷಣಕ್ಕೆ ಸಾಕ್ಷಿಯಾಗಿದ್ದೇವೆ. ಇದೀಗ ಮತ್ತೊಮ್ಮೆ
ಮೇಲೆ ಸದಾ ಹೀಗೆ ಇರಲಿ ಅಂತ ಹೇಳ್ತಾ, ಬಿದ್ರೆ ಅದು ಚಿಗುರಾಗಿ ಹಸಿರಾಗಿ ಎಷ್ಟೋ ಜನರಿಗೆ ತುತ್ತಾಗ್ತದೆ. ಅಂತಹ ಸಮಾಜಕ್ಕಾಗಿ, ಸಮಾಜದಿಂದ ಸಮಾಜಕ್ಕೋಸ್ಕರ ನಮ್ಮೊಂದಿಗಿರುವಂತಹ ಸಾಧಕರು, ಸೇವಕರು ಹೇಳಿದ್ರೆ ಇವತ್ತಿನ ಸನ್ಮಾನವನ್ನು.
ಸಿ ರಂಗಸ್ವಾಮಿ ಅವರು ಎಂಟು ಸಾವಿರ ಲೀಟರ್ ಹಾಲನ್ನ ಒಂದು ಹನಿ ಕೂಡ ಯಾರು ಕೈನಲ್ಲಿ ಮುಟ್ಟೋದಿಲ್ಲ ಅಂತ ಒಂದು ಪದ್ಧತಿನಲ್ಲಿ ಅವರು ಸಂಗ್ರಹಿಸಿ, ಶೇಖರಣೆ ಮಾಡಿ, ಅದನ್ನ ಸಂಸ್ಕರಿಸಿ ಆ, ರೈತರಿಗೆ ಮತ್ತೆ ಗ್ರಾಹಕರಿಗೆ ಕೊಡ್ತಾ ಇದ್ದಾರೆ. ಡಾಕ್ಟರ್ ಎಂ ಸಿ ರಂಗಸ್ವಾಮಿ ಅವರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಈ ವರ್ಷ ಕೊಟ್ಟಿದ್ದಾರೆ. ಡಾಕ್ಟರ್ ಹಿತ್ತಲಮನಿ ಸಾಹೇಬರು, ಇವ್ರನ್ನ ನಾವು ಹೇಳ್ತಾ ಇರ್ತೀವಿ ನಡೆದಾಡುವ ಆ, ರೈತ ಸೇವಕ ಅಂತ ಹೇಳಿ. ಅವರು ಹೆಚ್ಚಿನ ರೈತರು ಇವ್ರನ್ನ ದೇವರು ಅಂತ ಪೂಜೆ ಮಾಡ್ತಾರೆ. ಕೆಲವು ರೈತರ ಮನೆಗಳಲ್ಲಿ ಇವ್ರದ್ದು ಫೋಟೋ ಇಟ್ಕೊಂಡಿದ್ದಾರೆ. ಅಷ್ಟೊಂದು ಸೇವೆಯನ್ನ ಮಾಡ್ತಾ ಇದ್ದಾರೆ ರೈತರ ಹಿತಕ್ಕೋಸ್ಕರ. ಡಾಕ್ಟರ್ ಹಿತ್ತಲಮನಿ ಸಾಹೇಬರು ಬಿ ಎಸ್ ಸಿ ಅಗ್ರಿಕಲ್ಚರ್ ಓದಿ.
ದೇಶದ ಜೊತೆ ಜೊತೆಗೆ ರೈತರಿಗೆ ಸಂಬಂಧಪಟ್ಟಂತಹ ಒಂದಿಷ್ಟು ಮಾಹಿತಿಯನ್ನ ಹೊತ್ತಿರುವಂತಹ ಈ ಪುಸ್ತಕವನ್ನ ಬಿಡುಗಡೆ ಮಾಡುವುದರ ಮೂಲಕ ಇವರು ಬರೆದಂತಹ ನ್ಯೂನ ಎಂಬುವಂತಹ ಒಂದು ಪುಸ್ತಕದ ಬಿಡುಗಡೆಯನ್ನ ಈ ಕಾರ್ಯಕ್ರಮದಲ್ಲಿ ಮಾನ್ಯ ಸಚಿವರು, ಕೃಷಿ ಸಚಿವರಾಗಿರುವಂತಹ ಚೆಲುವರಾಯ ಸ್ವಾಮಿಯವರು ಮಾಡಿದ್ದಾರೆ. ಇವರಿಗೆ ಅದರ ಜೊತೆಗೆ ಇವರಿಗೆ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರು ಸಾಥನ್ನು ನೀಡಿದ್ದಾರೆ. ಮತ್ತೊಮ್ಮೆ ಸರ್ವರಿಗೂ ಕೂಡ ಒಂದು ವೇದಿಕೆಯಲ್ಲಿ ರೈತರಿಗೆ ಸಂಬಂಧಪಟ್ಟಂತಹ ಹತ್ತು ಹಲವಾರು ಯೋಜನೆಗಳನ್ನ ಈ ವೇದಿಕೆಯಿಂದ ಮಾಡಿದ್ದಾರೆ ನಮ್ಮ ಸಚಿವರು. ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು.
ಇವರೆಲ್ಲ ಒಟ್ಟಾಗಿ ಸೇರಿ ಈ ಒಂದು ರೈತ ದಿನಾಚರಣೆಯನ್ನ ಆಚರಣೆ ಮಾಡೋ ಜೊತೆಗೆ ರೈತರ ಸಾಧನೆಯನ್ನ ಮಾಡಿರ್ತಕ್ಕಂಥ, ಕೃಷಿನಲ್ಲಿ ಅವ್ರದ್ದೇ ಆದಂಥ ಛಾಪನ್ನು ಮೂಡಿಸಿರ್ತಕ್ಕಂಥ, ರಾಷ್ಟ್ರ ಮಟ್ಟದಲ್ಲಿ ಪದ್ಮಶ್ರೀಯನ್ನ ಪಡೆದಂತ ಈ ನಾಲ್ಕು ಜನರ ನಾವು ಈಗೇನು ಅಭಿನಂದನೆ ಸಲ್ಲಿಸ್ತು, ಇದು ಇಡೀ ನಾಡಿನ ರೈತ ಸಮುದಾಯಕ್ಕೆ ಸೇರಿದ ಒಂದು ಅಭಿನಂದನೆ ಅಂತ ಹೇಳಿ ನಾನು ಅನ್ಕೋತೀನಿ.
ನನ್ನ ಹೆಸರು ಸಂದೀಪ್, ಫೌಂಡರ್ ನಂದಿ ಆಶ್ರಮ್. ಇವತ್ತು ರೈತರನ್ನ ರೈತ ದಿನಾಚರಣೆ ಸ್- ಅಂಗವಾಗಿ ನಡೀತಾ ಇರುವಂಥ ಕಾರ್ಯಕ್ರಮದಲ್ಲಿ ಆರ್ಗನೈಸರ್ಸ್ ಆಗಿ ಫುಡ್ ಚೈನ್ ಕ್ಯಾಂಪೇನ್ ಮತ್ತು ನಂದಿ ಆಶ್ರಮ್ ಅವರ ವತಿಯಿಂದ ನಡೀತಾ ಇದೆ. ಇವತ್ತು ಬಹಳಷ್ಟು ಕಾರ್ಯಕ್ರಮಗಳು, ಅದರಲ್ಲಿ ಒಂದು ನೂನ ಅನ್ನುವ ಪುಸ್ತಕ ಬಿಡುಗಡೆ ಕಾರ್ಯಕ್ರಮನೂ ಇದೆ, ಮತ್ತು ಪದ್ಮಶ್ರೀ ಪುರಸ್ಕಾರ ಪಡೆದವರ ಸನ್ಮಾನ ಕಾರ್ಯಕ್ರಮ ಕೂಡ ಇತ್ತು. ಸೊ ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೆದಿರೋದು ತುಂಬ ಒಳ್ಳೆಯದಾಗಿದೆ. ನಮ್ಮ ಆರ್ಗನೈಸೇಷನ್ ಉದ್ದೇಶ, ಎಲ್ಲ ರೈತರುಗಳು ಈಗ ಬಡತನದ ರೇಖೆಗಿಂತ ಕೆಳಗಿದ್ದಾರೆ, ಅವರು ಬಡತನ ರೇಖೆಗಿಂತ ಮೇಲಕ್ಕೆ ಬರುವುದು ನಮ್ಮ ಉದ್ದೇಶ. ಇದು ಫುಡ್ ಚೈನ್ ಕ್ಯಾಂಪೇನ್ ವತಿಯಿಂದ ಬಂದಿರುವಂಥ ಒಂದು ಕಾರ್ಯಕ್ರಮ. ಆ, ಸಂದೀಪ್ ನನ್ನ ಹೆಸರು, ನಂದಿ ಆಶ್ರಮ್ ದೊಡ್ಡಾಲಹಳ್ಳಿಯಿಂದ ಮಾತಾಡ್ತಾ ಇರೋದು.
Yatish, the founder of Food Chain Campaign. Today we are celebrating the National Farmers Day at I A T, Institution of Agriculture Technologies, organized by Food Chain Campaign, Samanvaya Trust, Bharat Agri Development Group, and K V K Krishi Vijnana Kendra. So today we had a brochure launch of Food Chain Campaign and the website launch of Food Chain Campaign by the Honorable Minister, the Honorable Minister for Agriculture, Sri Cheluvaraya Swamy. So it was a very glad moment for the Food Chain Campaign founder and the whole entire team for giving us a very good opportunity to, you know, showcase what Food Chain Campaign is to the public today. So I am talking to the media. So I want to tell few things to the public.
That you know the food security of our entire country is at risk, which is you know scientifically proved, and we have done a lot of research on the food security of our district, that is Mangalore, Dakshina Kannada. So we don't have generation, uh, we don't have farmers for the next generations to come. So we, as the founder of Food Chain Campaign, I am here with the initiative to educate the youths about farming and uh, you know business, what the agriculture is. And uh, we conduct a lot of workshops, field visits to the colleges of different colleges and universities. And we are looking forward to organize many events like this. Thank you so much.
ಎಲ್ರಿಗೂ ನನ್ನ ಹೆಸರು ನಾಗೋಸ ಅಂತ. ನನ್ನ ಕಂಪನಿ ಹೆಸರು Unique Waves Consultancy Services Private Limited. ನಾವು Tally certified channel partner. Tally ಅಂದರೆ one hundred percent made in India product for the Indians, by the Indian, for the Indian business. So ನಿಮ್ಮ ಬಿಸ್ನೆಸ್ ಅಗ್ರಿಕಲ್ಚರ್ ಪ್ರಾಡಕ್ಟ್ಸ್ ಇರ್ಬೋದು, ನಿಮ್ಮ ಬಿಸ್ನೆಸ್ ಟ್ರೇಡಿಂಗ್ ಇರ್ಬೋದು, ಸ್ಮಾಲ್ ಟೈಮ್ ಮ್ಯಾನುಫ್ಯಾಕ್ಚರ್ ಇರ್ಬೋದು, ಸರ್ವಿಸ್ ಪ್ರೊವೈಡರ್ ಇರ್ಬೋದು, ನಿಮಗೆ ನಿಮ್ಮ ಕಂಪ್ಲೀಟ್ ಬುಕ್ಸ್ ಮೇಂಟೈನ್ ಮಾಡೋದಕ್ಕೆ ಟ್ಯಾಲಿ ಸಾಫ್ಟ್ವೇರ್ ತುಂಬ ಅನುಕೂಲ ಆಗುತ್ತೆ. ಸೊ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು nine nine eight zero five three double two nine two, nine nine zero two six zero double two double two. Thank you. Nagosa.
ನಮಸ್ತೆ, ನಾನು ಸವಿತಾ ಶರ್ಮಾ ಅಂತ. ಆ, ನಾನು ಆಪ್ತಮ್ ಫುಡ್ಸ್ ಎಲ್ ಎಲ್ ಪಿ ಸಿರ್ಸಿ ಸೋಂದಾ ಕ್ರಾಸಿಂದ ಬಂದಿದ್ದೀನಿ. ನಾನು ಇವತ್ತು ಕೃಷಿಕರ ವಂದನಾ ಸಮಾರಂಭ ಫುಡ್ ಚೈನ್ ಕ್ಯಾಂಪೇನ್ ಅವರು ಆರ್ಗನೈಸ್ ಮಾಡಿರೋ ಒಂದು ಕಾರ್ಯಕ್ರಮದಲ್ಲಿ ಇದ್ದೀನಿ. ಆ, ನಂದು ಆ, ಒಂದು ವೆಲ್ನೆಸ್ ಪ್ರಾಡಕ್ಟ್ಸ್ ಇದೆ, ಒಂದು ಬಾಳಂತಿರ್ಗಾಗಿ ಒಂದಷ್ಟು ಪ್ರಾಡಕ್ಟ್ಸ್ ಇದೆ, ಮತ್ತು ಇದು ಒಂದು healthy snacking option banana bites ಅಂತ. ಏನು ಎಲ್ಲದು ನಮ್ದು ಎಲ್ಲ ನ್ಯಾಚುರಲ್ ಪ್ರಾಡಕ್ಟ್ಸ್ ಇರೋದು ಮತ್ತು ಹಾಗೂ ನಮ್ಮದು ಎಲ್ಲ ಟಿಫಿನ್ ಪ್ರೀಮಿಕ್ಸಸ್ ಇದೆ. ಯಾ- ಯಾವುದೇ ಇದಿದ್ರು ನಮ್ಮನ್ನು ಕನೆಕ್ಟ್ ಮಾಡ್ಬೋದು. ಆಪ್ತಮ್ ಫುಡ್ಸ್ ಅಂತ ವೆಬ್ಸೈಟು ಇದೆ, ಆಪ್ತಮ್ ಫುಡ್ಸ್ ಅಂತ ಇನ್ಸ್ಟಾಗ್ರಾಮ್ ಇದೆ. ಹಾಗಲ್ಲದೆ nine nine zero two triple four nine zero four ಇಲ್ಲಿ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಧನ್ಯವಾದಗಳು.
ಲಕ್ಷ್ಮೀಗೌಡ ಅಂತ. ಆ, ನಾವು ಫುಡ್ ಚೈನ್ ಚಾಂಪಿಯನ್ಗೆ ಬಿಸ್ನೆಸ್ ಪಾರ್ಟ್ನರ್ಸ್ ಆಗಿ ಬಂದಿದ್ದೀವಿ. ಅಂದ್ರೆ ನಮ್ದು ಓನ್ ಬಿಸ್ನೆಸ್ ಇದೆ, ಹನಿ ಬಿ ಸ್ಮಾಹಿ ಹನಿ ಬಿ ಫಾರ್ಮ್ ಅಂತ. ಆ, ಸುಳ್ಯ ತಾಲೂಕು ಕಲ್ಪಡದಲ್ಲಿ ಬರುತ್ತೆ ಇದು. ಆ, ನಾನು ಮತ್ತೆ ನನ್ನ ಫ್ರೆಂಡ್ ಇಬ್ರು ಸೇರಿ ಬಿಸ್ನೆಸ್ ಅನ್ನು ಆಲ್ರೆಡಿ ಒಂದೂವರೆ ವರ್ಷ ಆಯ್ತು ಹಾಕಿ, ಆ, ಸ್ಮಾಹಿ ಹನಿ ಬಿ ಫಾರ್ಮ್ ಅಂತ. ಅಂದ್ರೆ ನಾವು ಫಾರ್ಮಿಂಗ್ ಎಲ್ಲ ಅದರಲ್ಲಿ ಎಲ್ಲ ಕೆಲಸ ನಾನೇ ಮಾಡಿ ನಾವೇ ಮಾಡ್ತೀವಿ. ಜೇನು ಸಾಕಾಣಿಕೆ, ಅಲ್ಲಿ ಟ್ರೈನಿಂಗ್ ಕೊಡ್ತೀವಿ. ಇನ್ನು ಜೇನು ಪುಡಿಯನ್ನು ಮಾರಾಟ ಮಾಡ್ತೀವಿ, ಮತ್ತೆ ಜೇನು ಜೇನನ್ನು ಕೂಡ ಉತ್ಪಾದನೆ ಮಾಡಿ ಮಾರಾಟ ಮಾಡ್ತೀವಿ. ಮಾರ್ಕೆಟಿಂಗ್ ನಾವೇ ಮಾಡ್ಕೊಂಡಿದ್ದೀವಿ, ನಮ್ಮದೇ ಕಾಂಟ್ಯಾಕ್ಟ್ಸ್ ಅಲ್ಲಿ ಮಾರ್ಕೆಟ್ ಮಾಡ್ತಾ ಇದೀವಿ. ನ್ಯಾಚುರಲ್ ಆಗಿದೆ, ಹನಿಯನ್ನು ನ್ಯಾಚುರಲ್ ಆಗಿ ತೆಗಿತೀವಿ. ಕೊಡಗುಗೆ ಶಿಫ್ಟ್ ಮಾಡ್ತೀವಿ, ಮತ್ತೆ ದಕ್ಷಿಣ ಕನ್ನಡಕ್ಕೆ ಶಿಫ್ಟ್ ಮಾಡ್ತೀವಿ. ಇದಕ್ಕೆ ಶಿಫ್ಟಿಂಗ್ ನಮಗೆ ಗಾಡಿ ಎಲ್ಲ ವೆಹಿಕಲ್ಸ್ ಮತ್ತೆ ಅದಕ್ಕೆ ಬೇಕಾಗಿರೋ ಎಲ್ಲ ಐಟಮ್ಸ್ ಇಟ್ಕೊಂಡಿದ್ದೀವಿ. ಫ್ಲವರ್ಸ್ ಎಲ್ಲಿ ಯಾವ ಟೈಮಲ್ಲಿ ಯಾವ ಸೀಸನ್ ಅಲ್ಲಿ ಬರುತ್ತೆ ಅಲ್ಲಿ ಶಿಫ್ಟ್ ಮಾಡಿ ನಾವು ಹನಿ ತೆಗೆದು ನ್ಯಾಚುರಲ್ ಆಗಿ ಕೊಡ್ತಾ ಇದ್ದೀವಿ. ನಮಗೆ ಡಾಕ್ಟರ್ ಸರ್ಟಿಫೈಡ್ ಕೂಡ ಆಗಿದೆ. ಅಂದ್ರೆ ಇದರ ಶುಗರ್ ಪೇಷಂಟ್ ಕೂಡ ಯೂಸ್ ಮಾಡ್ಬೋದು, ನ್ಯಾಚುರಲ್ ಬೇಬೀಸ್ ಎಲ್ಲರೂ ಯೂಸ್ ಮಾಡ್ಬೋದಂತ. ಮತ್ತೆ ನಮಗೆ F S S I certificate ಕೂಡ ಆಗಿದೆ. Seven six one nine two three five nine five zero.
ನನ್ನ ಹೆಸರು ಮೇಘಾ ಪಾಟೀಲ್ ಮನ್ಗೋಳಿ. ನಾನು ಸುವರ್ಣ ಹೈಬ್ರಿಡ್ ಸೀಡ್ಸ್ ಗ್ರೋತ್ ಡೈರೆಕ್ಟರ್. ನಮ್ಮ ಕಂಪನಿ ಟೂ ತೌಸಂಡ್ ಟ್ವೆಲ್ವ್ ಅಲ್ಲಿ ನಮ್ಮ ತಂದೆ ಶ್ರೀ ನಾರಾಯಣ್ ಪಾಟೀಲ್ ಜಿ ಅವರು ಸ್ಟಾರ್ಟ್ ಮಾಡಿದ್ದಾರೆ. ನಮ್ಮ ಹತ್ರ more than ten thousand commercial ತಳಿಗಳಿದೆ. ಎಲ್ಲ ಥರ ವೆಜಿಟೇಬಲ್ ಸೀಡ್ಸ್ ಮತ್ತು ಫ್ಲವರ್ ಸೀಡ್ಸ್, ನಿಮ್ಮ ಕಿಚನ್ ಗಾರ್ಡನ್ಗೆ ಆಗ್ಬೋದು ಅಥವಾ ರೈತರು ರೈತಗಾರಿಕೆ ಮಾಡೋಕ್ಕಾದ್ರೂ ಇರ್ಬೋದು, ನೀವು ನಮ್ಮ ಹತ್ರ ತಗೋಬೋದು. ಆನ್ಲೈನ್ ಫೆಸಿಲಿಟಿ ಕೂಡ ಇದೆ. ನೀವು ನಮಗೆ ವಾಟ್ಸಪ್ ಮಾಡಿ, ನಮ್ಮ ನಿಮಗೆ ಕ್ಯಾಟ್ಲಾಗ್ ಕಳಿಸ್ಕೊಡ್ತೀವಿ. ನಿಮ್ಮ ಮನೆಗೆ ನಮ್ಮ ಬೀಜ ತಲುಪುತ್ತೆ ಅಂತ. ಇದು ಇಷ್ಟೇ ಏಳು ದಿನದಲ್ಲಿ ಒಂದು ಟ್ರೇಯಲ್ಲಿ ಬೆಳ್ಕೊಂಡು ನೀವು ನಿಮ್ಮ ಹೆಲ್ತ್ನ ಇಂಪ್ರೂವ್ ಮಾಡ್ಕೋಬೋದು. May be like any deficiency ಇದೆ, ವಿಟಮಿನ್ ಡೆಫಿಷಿಯನ್ಸಿ ಆಗಲಿ ಏನೇ ಇದ್ರೂ ಇದು ನಿಮಗೆ ಹೆಲ್ಪ್ ಆಗುತ್ತೆ. Number WhatsApp nine double six three eight double six eight zero three.
ನಾನು ನರೇಂದ್ರ, ಗೌಶುಭಂ ಫೌಂಡೇಶನ್ ಗೌಶುಭಂ ಫೌಂಡೇಶನ್ ಸಂಪಾದಕರು. So Gaushubham Foundation just about fifteen days back start ಮಾಡಿದ್ದೀವಿ. ಸೊ ಈ ಫೌಂಡೇಶನ್ನ ಉದ್ದೇಶ ಏನು ಅಂದರೆ, ಗಿರ್ ತಳಿ, ಗುಜರಾತಿಂದ ಒಳ್ಳೆ ಗಿರ್ ತಳಿ ತಂದು ಅದರಿಂದ ಬರೋ ಆ, ಹಾಲು ಗರ್ಭಿಣಿ ಸ್ತ್ರೀಯರಿಗೆ ಪ್ಲಸ್ ಅನಾಥಾಶ್ರಮಕ್ಕೆ ಪ್ಲಸ್ ವೃದ್ಧಾಶ್ರಮಕ್ಕೆ ಕೊಡಬೇಕು ಅಂತ ಉದ್ದೇಶ. ಸೊ ಯಾಕೆ ಅಂದರೆ, ಇದು ನನಗೆ ಕೋವಿಡ್ ಆದಮೇಲೆ ಧ್ಯಾನ ಮಾಡುವಾಗ ಅರುಣಾಚಲಂ ಗುರುಗಳಾದ ಮೌನ ಸಿದ್ಧರು ಬಂದು, ಸೊ ಧ್ಯಾನಿಸ್ತನಾದಾಗ ಕೇಳಿದಾಗ ಅವರು ಆಶೀರ್ವಾದ ಮಾಡಿ ಒಂದು ಹದಿನೈದು ಇಪ್ಪತ್ತು ದಿವಸ ಆದಮೇಲೆ ಸಾಯಿಬಾಬಾ ದೇವಸ್ಥಾನದವರು ಒಂದು ನಂದಿ ಕೊಟ್ಟರು ಎರಡು ವರ್ಷ ಹಿಂದೆ. ಸೊ ಒಂದು ನಂದಿಯಿಂದ ಸ್ಟಾರ್ಟ್ ಆದ ಗೋಶಾಲ ಗೌಶುಭಂ ಇವತ್ತು ಸುಮಾರು ಅರವತ್ತು ಹಸುಗಳು, ಎಲ್ಲ ಗಿರ್ತಳಿ, ಶ್ರೇಷ್ಠವಾದ ತಳಿ ಗಿರ್ತಳಿ ನಮ್ಮಲ್ಲಿದೆ. ಅದರಲ್ಲಿ ಬರೋ ಹಾಲೆಲ್ಲಾನು ನಾವು ಗರ್ಭಿಣಿ ಸ್ತ್ರೀಯರಿಗೆ, ವೃದ್ಧಾಶ್ರಮಕ್ಕೆ, ಅನಾಥಾಶ್ರಮಕ್ಕೆ ಕೊಡಬೇಕು ಅಂತ. ಪ್ಲಸ್ ಅದೇ ರೀತಿ ಸೊ ಅದರಲ್ಲಿ ಬರೋ ಆ, ಮರುಗಳು, ಆ, ಮರಿಗಳಾಗಲಿ ಕರುಗಳಾಗಲಿ ಕರುಗಳಾಗಲಿ ಎಲ್ಲಾನು ಬಡ ರೈತರಿಗೆ. ಸೊ ಬಡ ರೈತರಿಗೆ ಆ ಕರುಗಳು ಕೊಡೋದ್ರಿಂದ ಅವರ ಹಾಲಿನ ಉತ್ಪನ್ನ ಜಾಸ್ತಿ ಆಗುತ್ತೆ. ಸೊ ಒಂದ್ ಲೀಟ್ರು ಎರಡು ಲೀಟ್ರ್ ಕೊಡೋ ಹಸುಗಳಿದ್ರೆ ಸೊ ತುಂಬಾ ರೋಡಿಗೆ ಬಂದ್ಬಿಡುತ್ತೆ. ಅದೇ ಎಂಟು ಲೀಟ್ರು, ಹತ್ತು ಲೀಟ್ರು, ಹನ್ನೆರಡು ಲೀಟ್ರು ಕೊಡೋ ಹಸುಗಳಿದ್ರೆ ಅದನ್ನ ಯಾರು ರೋಡಿಗೆ ಬಿಡೋದಿಲ್ಲ. ಸೊ ಆ ಉದ್ದೇಶದಿಂದ ಗುಜರಾತ್ಗೆ ಹೋಗಿ ಎಲ್ಲ ಒಳ್ಳೆ ಬ್ರೀಡರ್ಸ್ ಹತ್ರ ಅದರ ನಂದಿಗಳು ಪ್ಲಸ್ ಹಸುಗಳನ್ನ ತಗೊಂಬಂದು, ಎಲ್ಲ top breeders, top ten breeders ಇಂದ ತಗೊಂಬಂದು ಅದರಿಂದ ಬರೋ ಮರಿಗಳನ್ನೆಲ್ಲಾನು ರೈತರಿಗೆ ಕೊಡಬೇಕು ಅಂತ ಒಂದು ಸಣ್ಣ ಕಾರ್ಯಕ್ರಮ ನಾವು ಇದು ಮಾಡಿದ್ವಿ. ಅದೇ ರೀತಿ ಎರಡು ದಿವಸ ನಡೆಯೋ ಕಾರ್ಯಕ್ರಮ ಈ ಫಾರ್ಮರ್ಸ್ ಡೇ ಫಾರ್ಮರ್ಸ್ ಡೇಗೆ ಎಲ್ಲ ರೈತರಿಗೂ ಒಳ್ಳೇದಾಗಲಿ ಅಂತ ನಾನು ಕೋರಿಕೊಳ್ತೀನಿ. Thank you.
ಅವ್ರು ನೋಡೋದಕ್ಕೆ ಸೈಲೆಂಟ್ ಫೆಲೋ, ಬಟ್ ಈ ಪ್ರೋಗ್ರಾಮ್ ಸಕ್ಸಸ್ಫುಲ್ ಆಗ್ಬೇಕಂದ್ರೆ ಹಿಂದ್ಗಡೆ ಅವರು ಎಷ್ಟು ಸಲ ಬೆಂಗಳೂರಿಗೆ ಬಂದ್ರು, ಎಷ್ಟು ಸಲ ನಮ್ಮ I I ಟಿಗೆ ಬಂದ್ರು, ಎಷ್ಟು ಸಲ ಸಾರ್ಟ್ ಔಟ್ ಮಾಡೋದಕ್ಕೆ ಯಾವ ಯಾವ ಥರ ಎಫರ್ಟ್ ಆಗಿ ನಮ್ಗೆ ಗೊತ್ತಿದೆ ಪಾಪ. ಆದ್ರೆ ಅವ್ರು ಮಂಗಳೂರಿನಿಂದ ಅಷ್ಟು ಇವ್ರನ್ನ ಕರ್ಕೊಂಬಂದು, ಹೆಣ್ಮಕ್ಳು ಕರ್ಕೊಂಬಂದು ಇಲ್ಲಿ ಪ್ರೋಗ್ರಾಮ್ ಇಷ್ಟು ಸಕ್ಸಸ್ಫುಲಿ ಮಾಡ್ಬೇಕಂದ್ರೆ, ಸತ್ಯ ಹೇಳ್ತೀನಿ, ನಮ್ಮ I I T ಅವ್ರು ಫಸ್ಟ್ ಟೈಮ್ ಈ ಥರ ಒಂದು ಪ್ರೋಗ್ರಾಮ್ ಸಕ್ಸಸ್ಫುಲಿ ನಡೆದಿರೋದು, ಗೊತ್ತಾಯ್ತಲ್ಲ? ಅದ್ರಾಗ ಈ ಥರ ಕೊಲಾಬ್ರೇಷನ್ ಫುಡ್ ಚೈನ್, ನಮ್ಮ ಸಮನ್ವಯ ಇನ್ನೊಂದು ಗ್ರೂಪ್ ಇದೆ, ನಮ್ದು I I T ಇದೆ. ಇಲ್ಲೂ ನಮ್ಮ ಪ್ರೊಫೆಸರ್ಗಳೆಲ್ಲ ಹೊಗಳ್ತಾ ಇದ್ದಾರೆ, ಇಷ್ಟು ಗ್ರ್ಯಾಂಡ್ ಸಕ್ಸಸ್, ತುಂಬಾ ಚೆನ್ನಾಗಿ ಇವ್ರು ಯಂಗ್ಸ್ಟರ್ಸ್ಗಳೆಲ್ಲ ಕೋಪರೇಷನ್ ಮಾಡಿ. ಅದ್ರಾಗೂ ಇವರು ನೋಡೋದು ಸೈಲೆಂಟ್. ನಾನು ನಾನು ಮಂಗಳೂರು ಫಿಶರೀಸ್ ಕಾಲೇಜ್ ಒಳಗಿದ್ದೆ, ನಮ್ದು ಟ್ರೈನಿಂಗ್ ಸೆಂಟರ್ ಇದೆ, ಅಲ್ಲಿ ತುಂಬಾ ಟ್ರೈನಿಂಗ್ ಕೊಡ್ತಾ ಇದ್ದಾರೆ ಅಂತ ಕೇಳಿದೆ. ಬಟ್ ದೇವ್ರು ಒಳ್ಳೇದ್ ಮಾಡ್ಲಿ. ಬಟ್ ಒಳ್ಳೆ ಯಂಗ್ ಫೆಲೋ, ಸೊ ಅವ್ರ ಬಗ್ಗೆ ನಾನು ಸಕ್ಸಸ್ಫುಲ್ ಇದಾಗ್ಲಿ ಅಂತ ಹಾರೈಸ್ತಾ ಇದ್ದೀನಿ.
ನಾನು ಗಣೇಶ್ ಅಂಗಡಿ ಅಂತೇಳಿ ಶಿವಮೊಗ್ಗದಿಂದ ಬಂದಿದ್ದೀನಿ ಈ ದಿನ ಸ್ಟಾಲ್ಗೆ. ನಮ್ಮದು ಏನು ಸ್ಪೆಷಲ್ ಪ್ರಾಡಕ್ಟ್ ಅಂದರೆ ಪರಿಸರ ಸ್ನೇಹಿ ಮೆಕ್ಕೆಜೋಳದಿಂದ ಮಾಡಿದಂಥ ನಾನ್ ಪ್ಲಾಸ್ಟಿಕ್ ಬ್ಯಾಗನ್ನು ನಾವು ಪ್ರೊಡಕ್ಷನ್ ಮಾಡ್ತಾ ಇದ್ದೀವಿ ಸರ್. ನಮ್ಮ ಫ್ಯಾಕ್ಟ್ರಿ ಶಿವಮೊಗ್ಗದಿಂದ ಅಲ್ಲೇ ಹತ್ರ ಗ್ರಾಮೀಣ ಭಾಗದಲ್ಲಿದೆ, ಗಾಜನೂರು ಗ್ರಾಮದಲ್ಲಿದೆ. ಮತ್ತು ನಮ್ಮ ಮನೆಯವರು ಇದಕ್ಕೆ ಮಹಿಳಾ ಉದ್ಯೋಗಿ, ವುಮನ್ ಎಂಟರ್ಪ್ರೀನಿಯರ್ ಸರ್. ಇದು ಎಕೋವಿನ್ ನಿಯೋದ್ಯಮ್ ಅಂತೇಳಿ ಆ ಕಂಪನಿ ಹೆಸರಲ್ಲಿ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಮತ್ತು ನಮ್ಮ ಪ್ರಾಡಕ್ಟ್ದ ಸ್ಪೆಷಾಲಿಟಿ ಏನು ಅಂದರೆ ಇದು ಮೆ ಕಾರ್ನ್ ಸ್ಟಾರ್ಚಿಂದ ಮಾಡಿರೋದು. ಒನ್ ಏಯ್ಟಿ ಡೇಸಲ್ಲಿ ಡಿಕಂಪೋಸ್ ಆಗುತ್ತೆ ಸರ್ ಇದು. ಮತ್ತು ಈ ಮೆಕ್ಕೆಜೋಳದಿಂದ ನಾವು ಮಾಡಿರೋದು ಬರ ದಿನಗಳಲ್ಲಿ ರೈತರಿಗೂ ಕೂಡ ತುಂಬ ಅನುಕೂಲ ಆಗುತ್ತೆ. ನಮ್ಮ ಪ್ರಾಡಕ್ಟು ಎಲ್ಲ ರೇಂಜಸ್ಸಲ್ಲೂ ಸಿಗುತ್ತೆ ಸರ್. ಸ್ಮಾಲ್ ಸೈಜಸ್ಸಿಂದ ಹಿಡಿದು ಮತ್ತು ಬಿಗ್ಗು, ಎಕ್ಸ್ಟ್ರಾ ಲಾರ್ಜು, ಲಾರ್ಜು ಎಲ್ಲ ಸಿಗುತ್ತೆ. ಅದ್ರ ಜೊತೆಗೆ ಥ್ರ್ಯಾಶ್ ಬ್ಯಾಗ್ಸ್ ಆಗಲಿ, ಪೌಚಸ್ ಆಗಲಿ, ಮತ್ತು ಡೈನಿಂಗ್ ಟೇಬಲ್ ಶೀಟ್ಸ್ ಆಗಲಿ ಎಲ್ಲ ಸಿಗುತ್ತೆ. ಮತ್ತು ಇದು ಹಸು ಕರುಗಳು, ಪ್ರಾಣಿ ಪಕ್ಷಿ, ಮೀನು ಯಾವುದೇ ತಿಂದ್ರೂ ಅದಕ್ಕೆ ಆಹಾರ ಆಗುತ್ತೆ ಹೊರತು ಯಾವುದೇ ರೀತಿ ಪ್ರಾಣ ಹಾನಿ ಅಥವಾ ಯಾವ ರೀತಿನೂ ತೊಂದರೆ ಆಗೋದಿಲ್ಲ ಸರ್. ಮತ್ತು ಎಲ್ಲ government certified, pollution control board certified product sir ಇದು. ಅಂಗಡಿ ಅಂತೇಳಿ ಎಕೋವಿನಲ್ಲಿ ನಾನು managing partner. Contact number seven zero one nine eight seven zero five eight five.